ಚಿಂತಾಮಣಿ ನಗರದಲ್ಲಿ ಛಲವಾದಿ ಮಹಾಸಭಾದಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಚಿಂತಾಮಣಿಯಲ್ಲಿ ಛಲವಾದಿ ಮಹಾಸಭಾದಿಂದ ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಅಂಗವಾಗಿ ಅಂಬೇಡ್ಕರ್ ಅವರ ಅದ್ದೂರಿ ಸ್ತಬ್ಧಚಿತ್ರಗಳ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಪ್ರವಾಸಿ ಮಂದಿರದ ಬಳಿ ಅಂಬೇಡ್ಕರ್ ಅವರ ಭಾವಚಿತ್ರಗಳೊಂದಿಗೆ ಅಲಂಕೃತ ಬೆಳ್ಳಿ ರಥಗಳ ಮೆರವಣಿಗೆಗೆ ತಾಲೂಕು ಪಂಚಾಯಿತಿ ಇಒ ಆನಂದ್, ನಗರ ಪೊಲೀಸ್ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ವಿಜಯಕುಮಾರ್, ಗ್ರಾಮಾಂತರ ಪೊಲೀಸ್ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಶಿವರಾಜ್ ಹಾಗೂ ಛಲವಾದಿ ಸಮುದಾಯದ ಮುಖಂಡರು ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಸ್ತಬ್ಧಚಿತ್ರಗಳ ಮೆರವಣಿಗೆಗೆ ಚಾಲನೆ ನೀಡಿದರು. ತಾಲೂಕು ಪಂಚಾಯಿತಿ ಇಒ ಹಾಗೂ ತಾಲೂಕು ಚುನಾವಣಾ ನೋಡಲ್ ಅಧಿಕಾರಿ ಆನಂದ್ ರವರು ಸ್ತಬ್ಧಚಿತ್ರಗಳ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದವರಿಗೆ ಮತದಾನದ ಮಹತ್ವವನ್ನು ತಿಳಿಸಿ, ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ಕೋರಿದರು. ನಂತರ ತಮಟೆ ವಾದ್ಯ, ಗಾರುಡಿಗೊಂಬೆ ಸೇರಿದಂತೆ ಹಲವು ಕಲಾ ತಂಡಗಳೊಂದಿಗೆ ಸ್ತಬ್ಧಚಿತ್ರಗಳ ಭವ್ಯ ಮೆರವಣಿಗೆಯನ್ನು ಚಿಂತಾಮಣಿ ನಗರದ ಪ್ರಮುಖ ಬೀದಿಗಳಲ್ಲಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾದ ಮುಖಂಡರಾದ ರಾಜಣ್ಣ, ಎಚ್.ಡಿ. ಮಂಜು, ಗಣೇಶ್, ಕೃಷ್ಣಪ್ಪ, ಕಲ್ಲಳ್ಳಿ ವೆಂಕಟೇಶ್, ಮಾಲಪಲ್ಲಿ ಮಂಜು, ಆಂಜನಪ್ಪ, ಆದಿಗೆರೆ ತುಳಸಿಕೃಷ್ಣ, ಕೊಂಡಪ್ಪ, ಕೋನಪ್ಪ ಸೇರಿದಂತೆ ಎಲ್ಲ ಛಲವಾದಿ ಮಹಾಸಭಾದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ.
ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಜೈ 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 ಭೀಮ್! ಜೈ ಜೈ ಜೈ! ಅಂಬೇಡ್ಕರ್ ಅವ್ರಿಗೆ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಜೈ! ಛಲವಾದಿ ಮಹಾಸಭಾಕ್ಕೆ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಛಲವಾದಿ ಮಹಾಸಭಾಕ್ಕೆ!
ಅಂಬೇಡ್ಕರ್ ಜಯಂತಿ ಅಂಗವಾಗಿ ನಮ್ಮ ತಾಲೂಕಿನಲ್ಲಿ ಛಲವಾದಿ ಮಹಾಸಭಾ ಅವರಿಂದ ಒಂದು ಅಂಬೇಡ್ಕರ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂವಿಧಾನಬದ್ಧವಾಗಿ ನಾವು ಆಚರಣೆ ಮಾಡ್ತಾ ಇರೋದ್ರಿಂದ, ಚುನಾವಣೆ ಒಂದು ಪರ್ವ, ದೇಶದ ಗರ್ವ ಈ ವರ್ಷದ ಘೋಷವಾಕ್ಯ. ನಮಗೆ MP elections ಈಗ ಚಾಲ್ತಿಯಲ್ಲಿರೋದ್ರಿಂದ, ಲೋಕಸಭಾ ಎಲೆಕ್ಷನ್ಸು, ನಾವೆಲ್ಲನೂ ನಮ್ಮ ಎಲ್ಲ ಮತಬಾಂಧವರು ನಾವು ಯಾವುದೇ ಆಶೆ ಆಮಿಷಗಳಿಗೆ ನಾವು ಒಳಗಾಗೋದಿಲ್ಲ. ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಮತದಾನದ ಹಕ್ಕನ್ನು ನಾವು ಸ್ವಾಭಿಮಾನದಿಂದ ಚಲಾವಣೆ ಮಾಡ್ತೀವಿ. ನಾವು ಯಾವುದೇ ಆಸೆ ಆಮಿಷಗಳು, ಲಿಕ್ಕರ್ಗಾಗಲಿ, ಕುಕ್ಕರ್ಗಾಗಲಿ, ಮತ್ತು ದುಡ್ಡಿಗಾಗಲಿ ಅಥವಾ ಮೂಗುಬಟ್ಟಿಗಾಗಲಿ, ಸೀರೆಗಳಿಗಾಗಲಿ ಮತನ ಮಾರ್ಕೊಳ್ಳೋದಿಲ್ಲ ಅಂತೇಳಿ ಸ್ವಾಭಿಮಾನದಿಂದ ನಾವು ಮತ ಚಲಾವಣೆ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಮತದಾನದ ಒಂದು ಪ್ರತಿಜ್ಞಾ ವಿಧಿಯನ್ನು ತಾವೆಲ್ಲರೂ ಒಂದು ಸ್ವೀಕಾರ ಮಾಡಿ ಆನಂತರ ಮುಂದೆ ಚಾಲನೆ ಮಾಡೋಣ. ನಾನು ಹೇಳ್ದಂಗೆ ಎಲ್ಲರೂ ಹೇಳ್ಬೇಕು.
ಹೇಳಿ ಸರ್, ಹೇಳಿ ಸರ್. ನೀವು ಹಿಂದಕ್ಕೆ ಹೋಗಿ.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ, ಶಾಂತಿಯುತ ಚುನಾವಣೆಗಳ ಭದ್ರತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರಭೇದಗಳ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇನೆ.
ಜೈ ಹಿಂದ್.
ವಿಶ್ವಮಾನವ, ವಿಶ್ವವಿಜ್ಞಾನಿ, ಸಮತಾವಾದಿ, ನೀಲದೊಡ್ಡ ಆಶಾಕಿರಣ ಡಾಕ್ಟರ್ ಬಾಬಾ ಸಾಹೇಬ್.
ಅವರ 133ನೇ ಜನ್ಮ ದಿನಾಚರಣೆಯನ್ನ ಕರ್ನಾಟಕ ಛಲವಾದಿ ಮಹಾಸಭಾ ಚಿಂತಾಮಣಿ ಶಾಖಾ ವತಿಯಿಂದ ಇವತ್ತು ಅದ್ದೂರಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಎಲ್ಲ ಹೋಬಳಿ, ಎಲ್ಲ ಗ್ರಾಮ, ಎಲ್ಲ ಪಂಚಾಯತಿಗಳಿಂದ ಛಲವಾದಿ ಸಮುದಾಯ ಇವತ್ತು ಒಗ್ಗಟ್ಟಿನಿಂದ, ಒಕ್ಕರಳಿಂದ ಇವತ್ತು ಹೂವಿನ ಪಲ್ಲಕ್ಕಿಗಳು, ಬೆಳ್ಳಿ ರಥಗಳು, ಡೋಲ್ ಕುಣಿತ, ತಮಟೆ ವಾದ್ಯಗಳ ಮೂಲಕ ಇವತ್ತು ವಿಜೃಂಭಣೆಯಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಇವತ್ತು ಸಮುದಾಯದ ಎಲ್ಲ ಮುಖಂಡರುಗಳು, ಎಲ್ಲ ಪ್ರತಿನಿಧಿಗಳು ಎಲ್ಲ ಭಾಗವಹಿಸಿ ಇವತ್ತು ಒಗ್ಗಟ್ಟಿನಿಂದ, ಒಕ್ಕರಳಿಂದ ಇವತ್ತು ನಾವು ತಾಲೂಕ್ ಪಂಚಾಯತಿ ಇಒ ಸಾಹೇಬರು ಆನಂದ್, ಹಾಗೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜು, ಆಮೇಲೆ ಟೌನ್ ವಿಜಯಕುಮಾರ್, ಟೌನ್ ಉಪನಿರೀಕ್ಷಕರಾದಂಥ ನಿರೀಕ್ಷಕರು ಆದಂಥ ವಿಜಯಕುಮಾರ್ ಅವರು ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆಯನ್ನ ಚಾಲನೆ ಕೊಟ್ಟಿದ್ದಾರೆ.
ಆನೇಕಲ್ ತಾಲೂಕಿಂದ
ಅವ್ರಿಗೂ ಸಹ ಕರ್ನಾಟಕ ಛಲವಾದಿ ಸಮುದಾಯದ ಪರವಾಗಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇವತ್ತು ಚಿಂತಾಮಣಿ ಅತ್ಯಂತ ನಾವು ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದೇವೆ.
ಆನೇಕಲ್, ಆನೇಕಲ್.
ಜೈ ಭೀಮ್, ಜೈ ಜೈ ಭೀಮ್.
ಈ ದಿನ ಏನು ಸಂವಿಧಾನ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಈ ದಿನ ಬೆಳಗ್ಗೆ ನಾವು 10 ಗಂಟೆಗೆ ಮಾಡ್ಬೇಕಾದ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಮಾಡ್ತಾ, ದಯವಿಟ್ಟು ಎಲ್ಲರೂ ಸಹಕಾರ ಬೇಡ್ಕೊಳ್ತಾ ಇದ್ದೀವಿ. ಆನೇಕಲ್ ತಾಲೂಕಿಂದ ಸುಮಾರು 4 ಬೆಳ್ಳಿ ರಥಗಳನ್ನು ತರಿಸಿ ಇಲ್ಲಿ ಅಂಬೇಡ್ಕರ್ ಜಯಂತಿ ವಿಜೃಂಭಣೆಯಿಂದ ಮಾಡ್ಬೇಕಂತ ನಾವು ಇಲ್ಲಿ ತರಿಸಿದ್ದೀವಿ. ಎಲ್ಲರೂ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ಇಲ್ಲಿ ಸಂಘ ಸಂಸ್ಥೆಯವರು ಎಲ್ಲರೂ ಸೇರಿ ಒಟ್ಟಾಗಿ ಪದಾಧಿಕಾರಿಗಳು ಇಲ್ಲಿ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ನಮ್ಮ ಅಧಿಕಾರಿಗಳು ಕಾನೂನು ಚೌಕಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸಲು ಎಲ್ಲಾ ಗ್ರಾಮ ಪಂಚಾಯತಿಗಳಿಗೂ ಹಳ್ಳಿಗಳಿಗೂ ಮಾಹಿತಿ ಇದು ನೀವು ಸುತ್ತೋಲೆ ಕೊಟ್ಟು ಕಾರ್ಯಕ್ರಮ ಮಾಡಲು ಅನುಮತಿ ಪತ್ರ ಕೊಟ್ಟಿದ್ದಕ್ಕಾಗಿ ಎಲ್ಲಾ ಗ್ರಾಮಗಳಲ್ಲಿ ಇವತ್ತು ಏನ್ ನಾವು ಚಿಂತಾಮಣಿ ತನಕ ಮೆರವಣಿಗೆ ಬರಬೇಕು ಮತ್ತೆ ನಮ್ಮ ಮಾಹಿತಿಗಳನ್ನ, ಅಂಬೇಡ್ಕರ್ ಮಾಹಿತಿಗಳನ್ನ ಹಂಚಬೇಕು ಅಂತೇಳಿ ಏನು ನಾವು ತೀರ್ಮಾನ ತಗೊಂಡಿದ್ದೀವೋ, ಹಳ್ಳಿ ಹಳ್ಳಿಯಲ್ಲಿ ಕೂಡ ಇವತ್ತು ಕಾರ್ಯಕ್ರಮಗಳನ್ನ ಮಾಡಲು ಹೊರಟವ್ರೆ, ಮಾಡ್ತಾವ್ರೆ. ತುಂಬಾ ಸಂತೋಷವಾದಂತಹ ವಿಷಯ. ಮತ್ತೆ ಇವತ್ತು ಅಂಬೇಡ್ಕರ್ ಅನ್ನೋದು ಏನಂತೇಳಿ ಹಳ್ಳಿ ಮೂಲೆ ಮೂಲೆಯಲ್ಲಿ ಕೂಡ ನಮ್ಗೆ ಮಾಹಿತಿ ಗೊತ್ತಾಗಿದೆ. ನಿಜವಾಗ್ಲೂ ಸ್ವಾತಂತ್ರ್ಯ, ಸೋದರತ್ವ, ಸಮಾನತೆ ಅನ್ನೋದನ್ನ ನಾವು ಬಳಸ್ಕೊಳ್ಳಕ್ಕೆ ಒಂದು ದಾರಿ ಆಯ್ತು ಅಂತ ಹೇಳಿ ಇವತ್ತು ನಾವು ನಿಮ್ಮ ಮುಂದೆ ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀವಿ.